ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವೊಂದು ಚಿಕಿತ್ಸೆಗಳಲ್ಲಿ ನಾವು ಕಲರ್ ಜೊತೆಗೆ ನಂಬರನ್ನು ಕೂಡ ಆ್ಯಡ್ ಮಾಡ್ತಾ ಹೋಗ್ತೀವಿ. ಎಲ್ಲ ಕಲ್ಲರಿಗೂ ಅದರದ್ದೇ ಆದ ಒಂದೊಂದು ನಂಬರ್ ಇದೆ, ಆ ನಂಬರನ್ನು ಆ್ಯಡ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಆ ಕಲ್ಲರಿನ ಏನ್ ಪವರ್ ಇದೆ ಅದು ಇನ್ನೊಂದಿಷ್ಟು ಜಾಸ್ತಿ ಆಗುತ್ತೆ, ಡಬಲ್ ಪವರ್ ಬರುತ್ತೆ ಹೇಳೋ ಥರ. ಆ ಕಲರ್ ಜೊತೆಗೆ ನಾವು ಸಂಖ್ಯೆಯನ್ನು ಕೂಡ ಕೂಡಿಸಿ ಅದನ್ನ ಯಾವುದೇ ಒಂದು ತೊಂದರೆ ಇದ್ರೆ ಅದನ್ನ ನಿವಾರಿಸ್ಕೊಳ್ತೀವಿ. ಇದಕ್ಕೊಂದು ಉದಾಹರಣೆ ಅಂತಂದ್ರೆ, ಕೆಲವು ಮಕ್ಕಳು ತಂದೆ ತಾಯಿಗೆ ಅಂಟ್ಕೊಂಡಿರ್ತಾರೆ, ಕೆಲವು ತಾಯಿಗೆ ಅಂಟ್ಕೊಂಡಿರ್ತಾರೆ. ಚಿಕ್ಕ ಮಕ್ಕಳು ಅಂತ ಇಟ್ಕೊಳ್ಳಿ, 4 ವರ್ಷ, 5 ವರ್ಷ ಅಥವಾ 10 ವರ್ಷನೇ ಆಗಿರ್ಲಿ, ಅವ್ರಿಗೆ ತಾಯಿನೇ ಬೇಕು ಎಲ್ಲದಕ್ಕೂ, ಯಾರ ಜೊತೆಗೂ ಹೋಗೋದಿಲ್ಲ. ತಾಯಿನೇ ಊಟ ಕೊಡ್ಬೇಕು, ತಾಯಿನೇ ಊಟ ಮಾಡಿಸ್ಬೇಕು, ತಾಯಿನೇ ಬಟ್ಟೆ ಹಾಕ್ಬೇಕು, ತಾಯಿ ಜೊತೆಗೆ ಮಲ್ಕೋಬೇಕು, ಬಿಟ್ಟೇ ಇರೋದಿಲ್ಲ ಒಂದ್ ಸ್ವಲ್ಪನೂ ತಾಯಿ ಜೊತೆ. ಇನ್ನೊಂದು ಯಾರಿಗಿರುತ್ತೆ ಅಂತಂದ್ರೆ, ಗಂಡ ಹೆಂಡತಿಯಲ್ಲಿ ಕೆಲವರಿಗೆ ಪೊಸೆಸಿವ್ನೆಸ್ ಇರುತ್ತೆ. ಅವರಿಗೆ ಬರ್ತ್ ಡೇಟಲ್ಲಿ ನಂಬರ್ 4 ಜಾಸ್ತಿ ಇರುವಾಗ ಅವಾಗ ಗಂಡ ತನ್ನ ಜೊತೆಗೆ ಜಾಸ್ತಿ ಕಾಲವನ್ನು ಕಳಿಬೇಕು, ತನ್ನ ಹೇಳ್ದಾಗೆ ಕೇಳಬೇಕು, ಪೊಸೆಸಿವ್ನೆಸ್ ಜಾಸ್ತಿ ಇರುತ್ತೆ. ಆ ಅಂಟ್ಕೊಂಡೇ ಇರ್ತಕ್ಕಂಥ ಗುಣವನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಯೆಲ್ಲೋ ಕಲರ್. ಅಂಟ್ಕೊಂಡಿರೋದು ಅಂತಂದ್ರೆ ಜಲತತ್ವ ಜಾಸ್ತಿ ಇದೆ. 4 ಅಂತಂದ್ರೆ ಜಲತತ್ವದ ಸಂಖ್ಯೆ, ಅಂಟ್ಕೊಂಡಿರೋದು ಜಲತತ್ವ ಜಾಸ್ತಿ ಇದ್ದಾಗ ಅಂಟ್ಕೊಂಡಿರ್ತಾರೆ, ಸ್ವಲ್ಪ ಜಲತತ್ವವನ್ನು ಬಿಡಿಸ್ಬೇಕು. ನಾವು ನೋಡಿ, ಭೂಮಿನಲ್ಲಿ ಎಲ್ಲಾದ್ರೂ ಒಂದಿಷ್ಟು ನೀರು ಜಾಸ್ತಿ ಇತ್ತು ಅಂದ್ರೆ ಏನ್ ಮಾಡ್ತೀವಿ ಅವಾಗ? ನಾವು ಮಣ್ಣನ್ನು ಹಾಕ್ತೀವಿ, ಅವಾಗ ಅದು ಸರಿ ಆಗತ್ತೆ, ನೀರೆಲ್ಲ ಹೊರಟೋಗುತ್ತೆ. ಹಾಗೆ ನಾವು ಈ ಜಲತತ್ವಕ್ಕೆ ನಾವು ಇದು ಭೂತತ್ವದ ಕಲರ್, ಯೆಲ್ಲೋ ಕಲರ್. ಈ ಕಲರನ್ನು ಹಾಕಿದಾಗ ಅದು ಸ್ವಲ್ಪ ಅಂಟ್ಕೊಂಡಿರೋದು ಬಿಡುತ್ತೆ. ಈ ಚಿಕ್ಕ ಮಕ್ಕಳು ತುಂಬಾ ಮಾಡ್ತಾರೆ ಕೆಲವು ಸಲ, ಪಾಪ ತಾಯಂದ್ರೆ ಎಲ್ಲಾರು ಹೋದಾಗ ತುಂಬಾ ತುಂಬಾ ಸಂಕಟ ಆಗತ್ತೆ, ತುಂಬಾ ಕಷ್ಟ ಆಗತ್ತೆ ಅವರಿಗೆ. ಏನಂದ್ರೂ ಕೈ ಬಿಡೋದಿಲ್ಲ, ಎಲ್ಲದಕ್ಕೂ ಅಮ್ಮನೇ ಬೇಕು. ಅಂತ ಸಂದರ್ಭದಲ್ಲಿ ನೀವು ಅವರು ಕೈ ಮೇಲೆ ಬರೆದ್ರು ಆಯ್ತು, ನಂಬರ್ 4 ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಅಲ್ಲಿ ನಂಬರ್ 4 ಅಂತ ಬರೀರಿ, ಆ ಮಕ್ಳ ಕೈ ಮೇಲೆ ಬರೆದ್ರೆ ಆಯ್ತು. ಅಥವಾ ಅವ್ರ ಮನೆಯಲ್ಲಿ ನೀವು ಅವರು ಹೆಚ್ಚಿಗೆ ಹಾಲಲ್ಲೇ ಇದು ಮಾಡ್ತಾರೆ, ಅವ್ರು ಕಾಣೋ ಹಾಗೆ ಒಂದು ಬಿಳಿ ಹಾಳಿನಲ್ಲಿ ಬರೆದು ನಂಬರ್ 4 ಅಂತ ಅದನ್ನು ಗೋಡೆಗೆ ಅಂಟಿಸ್ಬೋದು. ನೀವು ಒಂದು ವಾರ ಹಾಕೋ ಅಷ್ಟೊತ್ತಿಗೆ ಅವರಿಗೆ ಡಿಟ್ಯಾಚ್ ಆಗ್ತಾರೆ, ಕೊನೆ ಬಿಡ್ತಾರೆ ಅವ್ರು. ನೀವು ಇದನ್ನ ಮಾಡ್ಕೊಂಡ್ರೆ ಅವ್ರು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿ ವ್ಯವಹಾರ ಮಾಡ್ತಾರೆ.
ಈಗ ಒಂದು 10 ವರ್ಷದ ಮಗು ಅಂತಂದ್ರೆ ಆರಾಮಾಗಿ ತಾನು ಊಟ ಮಾಡ್ಬೋದು, ಅಥವಾ ತಾನೇ ಸ್ನಾನ ಮಾಡ್ಕೊಂಡ್ ಬರ್ಬೋದು, ತಾನೇ ಬಟ್ಟೆ ಹಾಕೊಬರ್ಬೋದು, ಎಲ್ಲ ಮಾಡ್ಬೋದು. ಆದ್ರೆ ಮಾಡೋದಿಲ್ಲ ಅವ್ರು, ಎಲ್ಲದಕ್ಕೂ ಅಮ್ಮ ಬೇಕು ಅಂತ. ಅಥವಾ ಬೇರೆ ಮಕ್ಳ ಜೊತೆಗೆ ಹೋಗಿ ಆಟ ಆಡ್ಕೊಂಡ್ ಬರ್ಬೋದು, ಎಲ್ಲ ಮಾಡ್ಬೋದು. ಹಾಗೆ ಮಾಡ್ತಾ ಇರಲ್ಲ. ಅವಾಗ ಅವರಿಗೆ ನಂಬರ್ 4 ಅಂತ ಅವ್ರ ಕೈ ಮೇಲೆ ಬರೆದ್ಬಿಡಿ. ಎಲ್ಲೇ ಬರೀದಿ, ಅಪ್ಪ ಮೇಲೆ ಎಲ್ಲೇ ಬೇಕಾದ್ರೂ ನಂಬರ್ 4 ಅಂತ ಬರ್ದ್ರೆ ಆಯ್ತು. ನಂಬರ್ 4 ಅಂತ ಈ ತರ ನಂಬರ್ 4 ಅಂತ ಬರೆದ್ರೆ ಆಯ್ತು. ಆಗ ಅವರು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿ ಆಟ ಆಡ್ಕೊಂಡು ಅಮ್ಮಂಗಂಟ್ಕೊಂಡೇ ಇರೋದನ್ನ ಬಿಡ್ತಾರೆ. ನೋಡಿ, ಈ ಥರ ಮಕ್ಳು ಯಾರಾದ್ರು ನಿಮ್ಗಿದ್ರೆ ನೀವು ಪ್ರಯೋಗ ಮಾಡಿ ಉತ್ತಮ ಫಲಿತಾಂಶವನ್ನು ಪಡ್ಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.